ಅವರು ಆಗಿದ್ದಾರೆ. ಅವರು ಕೂಡ ಈ ನಮ್ಮ ಹೋರಾಟಕ್ಕೆ ಅನ್ನ ಸಂತರ್ಪಣೆಗಾಗಿ ಧನ ಸಹಾಯ ಮಾಡಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಕರಗಾಂವ್ ಏತ ನೀರಾವರಿ ಪ್ರತಿಭಟನೆಕ್ಕಾಗಿ ಆಗಮಿಸಿರುವಂತ ಎಲ್ಲ ನನ್ನ ರೈತ ಬಾಂಧವರೇ, ವಿವಿಧ ಸಂಘಟನೆಯ ಸಂಘಟಕರೇ, ಪತ್ರಕರ್ತ ಮಾಧ್ಯಮ ಮಿತ್ರರೇ, ಪೊಲೀಸ್ ಇಲಾಖೆಯ ಅಧಿಕಾರಿಗಳೇ ಹಾಗೂ ಅವರಿವರೆಲ್ಲರಿಗೂ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಷ್ಟೋ ವರ್ಷದಿಂದ ನೀರಾವರಿ ಯೋಜನೆಗಳು ಜಾರಿ ಬರಾಕ್ತಾ ಇರಲಿಲ್ಲ. ರೈತರಿಗೆ ಏನು ಪೂರಕ ಬೇಕಾಗಿಲ್ಲ. ರೈತರಿಗೆ ಏನ್ ಬೇಕಪ್ಪ ಅಂತಂದ್ರೆ ನೀರು ಬೇಕು, ವಿದ್ಯುತ್ ಬೇಕು, ಮತ್ತೆ ಬೆಳೆಗಳಿಗೆ ದರ ಬೇಕು.
ಈ ಒಂದು ಕರಗಾಂವ ಹಾಗೂ ಹನುಮಾನ ಯಾತ ನೀರಾವರಿ ಹೋರಾಟಕ್ಕೆ ನ್ಯಾಯವಾದಿಗಳ ಸಂಘದಿಂದ ಕೂಡ ನಮಗೆ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ಅವ್ರಿಗೂ ಕೂಡ ಹಾರ್ದಿಕವಾಗಿ ರೈತ ಸಂಘದ ವತಿಯಿಂದ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತೇನೆ.
ಇವತ್ತಿನ ದಿನ ನಮ್ಮ ಈ
ಅಧ್ಯಕ್ಷರಾಗಿರುವಂತಹ
ಹೋರಾಟಕ್ಕೆ
ಕಾರ್ಯದರ್ಶಿಯಾದ ರಮೇಶನ ಹಿತ್ತಲ್ಮನಿಯವರು ಎಲ್ಲ ನ್ಯಾಯಗಳು ಕರ್ಕೊಂಡು ಈ ಹೋರಾಟಕ್ಕೆ ಆಗಮಿಸಿದ್ದಾರೆ. ಅವರಿಗೆಲ್ಲ ಧನ್ಯವಾದ ತಿಳಿಸುತ್ತಾ,
ಇವತ್ತಿನ ದಿನ ನಮ್ಮ ರಾಜ್ಯಾಧ್ಯಕ್ಷರಾದ ಚುನ್ನಪ್ಪಣ್ಣ ಪೂಜಾರಿ ಅವರು ಹಾಗೂ ಶಶಿಕಾಂತ್ ಪಡಸಲಿ ಗುರುಜಿಯವರ ನೇತೃತ್ವದಲ್ಲಿ ಕರಗಾಂವ್ ಹಾಗೂ ಹನುಮಾನ್ ಯಾತ ನೀರಾವರಿ ಕುರಿತು ಬಸವೇಶ್ವರ ಸರ್ಕಲ್ನಲ್ಲಿ ಹೋರಾಟಕ್ಕೆ ನಮ್ಮ ಚಿಕ್ಕೋಡಿ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರಾದಂಥ ಕಲ್ಮೇಶನ ಕೆವಡಾಗಿರ್ಬೋದು, ಅದೇ ರೀತಿಯಾಗಿ ನಮ್ಮ ನ್ಯಾಯವಾದಿಗಳ ಸಂಘದ ಕಾರ್ಯದರ್ಶಿಗಳಾದಂಥ ರಮೇಶ್ ಹಿತ್ತಲ್ಮನಿ ಸರ್ ಅವರ ಅವರ ಬೆಂಬಲಾರ್ಥವಾಗಿ ನಮ್ಮೆಲ್ಲ ನ್ಯಾಯವಾದಿಗಳ ಸಂಘದ ಸದಸ್ಯರು ತಮ್ಮ ಕೋರ್ಟ್ ಕಲಾಪಗಳನ್ನು ಬಗ್ಗೆ ಬ- ಬ- ಬದಿಗಿರಿಸಿ ಇವತ್ತಿನ ದಿನ ನಮ್ಮ ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಅದಕ್ಕಾಗಿ ನಾನು ಈ ಎಲ್ಲ ಮೂವತ್ತು ಹಳ್ಳಿಗಳ ರೈತರ ಪರವಾಗಿ ಅವರಿಗೆ ಹೃದಯಪೂರ್ವಕ ಕೃತಜ್ಞತೆಗಳನ್ನ, ಧನ್ಯವಾದಗಳನ್ನ ಸಲ್ಲಿಸಿದ್ದೇನೆ. ಬೋಲೋ ಭಾರತ್ ಮಾತಾ ಕಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೆಳಗಾವಿ ಜಿಲ್ಲೆಯ ಗೌರವ ಅಧ್ಯಕ್ಷರಾಗಿರುವಂತಹ ಗೋಪಾಲಣ್ಣ ಕೊಪ್ಪಳವರು ವೇದಿಕೆ ಮೇಲೆ ಗೋಪಾಲಣ್ಣ ಕೊಪ್ಪಳವರು ವೇದಿಕೆ ಮೇಲೆ ಹತ್ತಬೇಕು. ಚಿಕ್ಕೋಡಿ ತಾಲೂಕಿನ ಎಲ್ಲ ರೈತ ಮುಖಂಡರು ವೇದಿಕೆ ಮೇಲೆ ಹತ್ತಬೇಕಂತ ಕೇಳ್ಕೊತೇನೆ.
ಎಲ್ಲ ದಯವಿಟ್ಟು ಅಲ್ಲೇ ವಕೀಲರು ಕುಂಡ್ರೆ ಅಲ್ಲಿ. ಏ ಯಾರು ಕುಂಡ್ರೆ ಎಲ್ಲರೂ.
ವೀಕ್ಷಕರೇ, ನೀವು ಇನ್ನು ನಮ್ಮ G Kannada MEDIA ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಿಷ್ಟು ಈವರೆಗಿನ ಸುದ್ದಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ G Kannada media.